ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯುಗಗಳ ಪ್ರೇಮ ಧಾರಾವಾಹಿಯ ಐದನೇ ಸಂಚಿಕೆ. ರೀ, ಆ ಪದ್ಮಕ್ಕನ ಮಗಳು ಎಷ್ಟು ಮುದ್ದಾಗಿದ್ದಾಳಲ್ವಾ? ಅದೆಷ್ಟು ವಿನಯ, ಅದೇನು ಸಂಸ್ಕೃತಿ. ವಿದೇಶದಿಂದ ಬಂದಿದ್ದರೂ ಒಂದು ಚೂರು ಅಹಂಕಾರ ಇಲ್ಲ. ಎಷ್ಟು ಚೆನ್ನಾಗಿ ಮಾತಾಡಿದಳು ನಮ್ಮ ಬಳಿ ಅಲ್ವಾ ಎಂದು ಸುಜಾತ ಕೇಳಿದಾಗ, ಹೌದು ಸುಜಿ, ತುಂಬ ಒಳ್ಳೆಯವಳು ಎಂದರು ಅನಂತಮೂರ್ತಿಗಳು. ನಮ್ಮ ವಂಶುಗೆ ಅಂತಹ ಹುಡುಗಿ ಸಿಕ್ಕಿದ್ದರೆ ಎಷ್ಟು ಒಳ್ಳೆಯದಿತ್ತು. ಅವನು ತುಂಬ ಮೃದು ಸ್ವಭಾವದವನು. ಆದರೆ ಸುಜಾತ ಹೇಳುತ್ತಿರಬೇಕಾದರೆ, ಯಾಕೆ ಸುಜಿ, ನಮ್ಮ ಅಕ್ಷರಗೆ ಏನಾಗಿದೆ? ಚಿಕ್ಕವಳು, ಮದುವೆ ಆದ ಮೇಲೆ ಜವಾಬ್ದಾರಿ ಬರುತ್ತದೆ ಅವಳಿಗೂ. ಅವಳು ಸರಿಯಾಗುತ್ತಾಳೆ. ನಮ್ಮ ವಂಶುಗೆ ತಕ್ಕ ಹೆಂಡತಿ, ಈ ಮನೆಗೆ ತಕ್ಕ ಸೊಸೆಯಾಗುತ್ತಾಳೆ ಎಂದರು ಅನಂತಮೂರ್ತಿ. ಹಾಗಾದರೆ ಸಾಕು, ನಾವೆಲ್ಲ ನೆಮ್ಮದಿಯಿಂದ ಇರಬಹುದು ಎನ್ನುತ್ತಾ ನಿದ್ದೆಗೆ ಜಾರಿದರು ಇಬ್ಬರು. ಬೆಳಗ್ಗೆದ್ದು ವಂಶ್ ಬಳಿ ಬಂದಿದ್ದಳು ಅಕ್ಷರ. ವಂಶು, ನನ್ನ ಫ್ರೆಂಡ್ಸ್ ಮದುವೆ ಫಿಕ್ಸ್ ಆದಾಗಿನಿಂದ ಪಾರ್ಟಿ ಕೇಳ್ತಿದ್ದಾರೆ ಕಣೋ, ಪ್ಲೀಸ್ ಇವತ್ತಾದರೂ ಕೊಡಿಸೋ. ಅಜ್ಜಿ ಹತ್ರ ಮಾತಾಡಿ ಹೊರಗಡೆ ಕರ್ಕೊಂಡು ಹೋಗು ನನ್ನ, ಪ್ಲೀಸ್ ವಂಶು ಎಂದಳು ಅಕ್ಷರ. ಮದುವೆ ಶಾಸ್ತ್ರಗಳು ತುಂಬ ಇರುತ್ತೆ ಅಚ್ಚು, ನಾವೀಗ ಹೊರಗಡೆ ಹೋಗ್ತೀವಿ ಅಂದರೆ ನಿಜವಾಗ್ಲೂ ಅಜ್ಜಿ ಬೈತಾರೆ. ಕೇಳಿ ಬೈಸ್ಕೊಳ್ಳೋದಕ್ಕಿಂತ ಸುಮ್ಮನೆ ಇರೋದೇ ಒಳ್ಳೆಯದು ಅಲ್ವಾ? ಮದುವೆ ಆದಮೇಲೆ ಒಟ್ಟಿಗೆ ಪಾರ್ಟಿ ಕೊಡಿಸೋಣ ನಿನ್ನ ಫ್ರೆಂಡ್ಸ್ಗೆ ಎಂದನು ವಂಶ್. ಅದೆಲ್ಲ ನನಗೆ ಗೊತ್ತಿಲ್ಲ ವಂಶು, ನಾನು ನನ್ನ ಫ್ರೆಂಡ್ಸ್ ಹತ್ರ ಹೇಳಿದ್ದೀನಿ ಇವತ್ತೇ ಪಾರ್ಟಿ ಕೊಡಿಸ್ತೀನಿ ಅಂತ. ಇವತ್ತೇ ಈಗಲೇ ಹೋಗಬೇಕು, ಬಾ ಹೋಗೋಣ. ಅಜ್ಜಿ ಹತ್ರ ಹೇಳು ಹೊರಗೆ ಹೋಗ್ತೀವಿ ಅಂತ ಎಂದು ವಂಶ್ನನ್ನು ಎಳೆದುಕೊಂಡು ಹೋದಳು ಅಕ್ಷರ. ಓಕೆ ಓಕೆ ಇರು, ನಾನು ಅಜ್ಜಿ ಹತ್ರ ಕೇಳಿ ಆಮೇಲೆ ಹೊರಡ್ತೀನಿ ಎನ್ನುತ್ತಾ ಅನ್ನಪೂರ್ಣ ಅವರ ಬಳಿ ಬಂದನು ವಂಶ್ ಹಾಗೂ ಅಕ್ಷರ. ಅಜ್ಜಿ, ನನ್ನ ಫ್ರೆಂಡ್ಸ್ ಪಾರ್ಟಿ ಕೇಳ್ತಿದ್ರು ಮದುವೆ ಫಿಕ್ಸ್ ಆಗಿದ್ದಕ್ಕೆ, ಇವತ್ತು ಕೊಡೋಣ ಅಂತ ಇದ್ದೀನಿ, ನಾನು ಅಚ್ಚು ಹೋಗಿ ಬರಲಾ ಎಂದು ವಂಶ್ ಕೇಳಿದಾಗ, ಬೇಗ ಹೋಗಿ ಬಂದು ಬಿಡು, ಮದುವೆ ಶಾಸ್ತ್ರ ಇನ್ನೂ ಶುರುವಾಗುತ್ತೆ, ಪಾರ್ಟಿಯೆಲ್ಲ ಮುಗಿಸಿ ಬೇಗ ಬನ್ನಿ ಎಂದರು ಅನ್ನಪೂರ್ಣ. ಅಪ್ಪ, ನಾನೇನಾದರೂ ಕೇಳಿದ್ರೆ ಮನೇನೇ ನಡುಗಿಸಿ ಬಿಡ್ತಿದ್ಲು ಈ ಅಜ್ಜಿ. ವಂಶು ಕೇಳಿದ್ದಕ್ಕೆ ಹೋಗಿ ಅಂತಾಳೆ. ಅವನ ಮೇಲೆ ಮಾತ್ರ ಪ್ರೀತಿ ಇರೋದು, ನನ್ನ ಮೇಲೆ ಚೂರು ಇಲ್ಲ. ಮದುವೆ ಒಂದಾಗಲಿ, ವಂಶುನ ಇವರ ವಿರುದ್ಧನೇ ನಿಲ್ಲಿಸ್ತೀನಿ ಎಂದು ಗೊಣಗುತ್ತಾ ಹೋದಳು ಅಕ್ಷರ. ಇಬ್ಬರು ಹೊರಡಿ ಅಕ್ಷರ ಸ್ನೇಹಿತರನ್ನು ಭೇಟಿಯಾಗಲು ಹೋದರು. ವಂಶುಗೆ ತನ್ನ ಸ್ನೇಹಿತರನ್ನು ಪರಿಚಯಿಸಿದಳು ಅಕ್ಷರ. ವಂಶು, ಇವರು ನನ್ನ ಫ್ರೆಂಡ್ಸ್ ದೀಕ್ಷಾ, ರಮ್ಯಾ, ನಿತ್ಯ, ರಶ್ಮಿ ಎಂದು ಪರಿಚಯಿಸುತ್ತಾ ತಮಗೆ ಬೇಕಾದುದನ್ನೆಲ್ಲ ಆದೇಶ ಮಾಡಿ ತಿನ್ನುತ್ತಾ ಮಾತಾಡುತ್ತಿದ್ದರು. ಅಚ್ಚು, ನೀನು ಲಕ್ಕಿ ಕಣೆ, ಮದುವೆ ಆದ ಮೇಲೆ ಫಾರಿನ್ಗೆ ಹೋಗ್ತೀಯಾ, ಫಾರಿನ್ನಲ್ಲಿ ಜಾಲಿಯಾಗಿರ್ಬೋದು ಎಂದು ರಮ್ಯಾ ಹೇಳಿದಾಗ, ಹ್ಞೂ ಅಲ್ಲೇ ಸೆಟ್ಲಾಗ್ತೀವಿ, ಆಮೇಲೆ ಯಾವತ್ತಾದರೂ ಇಂಡಿಯಾಗೆ ಬಂದರೆ ಈ ಥರ ಪಾರ್ಟಿ ಮಾಡೋಣ ಎಂದಳು ಅಕ್ಷರ. ಛೇ, ನಾನು ಅಚ್ಚುಗೆ ಕೆಲಸ ಬಿಟ್ಟಿರೋ ವಿಷಯ ಹೇಳಲಿಲ್ಲ, ಇವಳು ನಾನು ಲಂಡನ್ಗೆ ಹೋಗ್ತೀನಿ ಅಂತ ಫ್ರೆಂಡ್ಸ್ ಹತ್ರ ಎಲ್ಲ ಹೇಳಿದ್ದಾಳೆ ಎಂದು ಮನದಲ್ಲೇ ಅಂದುಕೊಂಡನು ವಂಶ್. ನಮ್ಮನ್ನು ಮರಿಬೇಡ ಅಚ್ಚು, ಯಾವತ್ತಾದರೂ ಇಲ್ಲಿಗೆ ಬಂದರೆ ನಮ್ಮನ್ನು ಮೀಟಾಗು ಆಯ್ತಾ ಎಂದಳು ನಿತ್ಯ.
ಅಲ್ಲಿಗೆ ಹೋದ ಮೇಲೆ ಯಾರೇ ವಾಪಸ್ಸು ಬರ್ತಾರೆ? ನಾನಂತೂ ಬರಲ್ಲ, ಅಲ್ಲೇ ಇದ್ದು ಬಿಡ್ತೀನಿ ಅಕ್ಷರ ಹೇಳುತ್ತಿರಬೇಕಾದರೆ ವಂಶ್ ತಡೆದು, ಅಚ್ಚು, ಇವಾಗ ಲಂಡನ್ಗೆ ಯಾರು ಹೋಗ್ತಿರೋದು? ನಾನು ಆ ಕೆಲಸ ಬಿಟ್ಟಿದ್ದೀನಿ ಕಣೆ. ನಮ್ಮ ತ್ರಿಶೂಲಾಪುರದಲ್ಲಿರೋ ಮನೆ ಸಿಕ್ಕಿದೆ ಅಲ್ವಾ, ಮುಂದೆ ಅಲ್ಲೇ ಗದ್ದೆ ತೋಟ ನೋಡಿಕೊಂಡು ಇರ್ತೀನಿ. ನಾನು ಲಂಡನ್ಗೆ ಹೋಗಲ್ಲ. ನಿನ್ನ ಹತ್ರ ಆಮೇಲೆ ಇದನ್ನು ಹೇಳೋಣ ಅಂತ ಇದ್ದೆ ಎಂದು ವಂಶ್ ಹೇಳಿದಾಗ, ಏನು ಕೆಲಸ ಬಿಟ್ಟಿದ್ದೀಯಾ? ಹಳ್ಳಿಗೆ ಹೋಗ್ತಿದ್ದೀವಾ? ಏನೋ ಮಾತಾಡ್ತಾ ಇದ್ದೀಯಾ? ನನ್ನ ಕೇಳದೆ ಅದೇಗೆ ನೀನು ಈ ರೀತಿ ನಿರ್ಧಾರ ತಗೊಂಡೆ? ನಾನೇಗೆ ನಿನ್ನ ಜೊತೆಗೆ ಆ ಹಳ್ಳಿಗೆ ಮನೆಗೆ ಬರ್ತೀನಿ ಅಂತ ಅಂದುಕೊಂಡೆ? ನಾನು ಹಳ್ಳೀಲಿ ಇರೋದಿಲ್ಲ ವಂಶು, ನೀನು ಮತ್ತೆ ನಿನ್ನ ಮೊದಲ ಕೆಲಸಕ್ಕೆ ಹೋಗು. ನಾವಿಬ್ಬರೂ ಲಂಡನ್ಗೆ ಹೋಗಿ ಸೆಟ್ಲ್ ಆಗೋಣ. ಬೇಕಿದ್ದರೆ ಅತ್ತೆ ಮಾವ ಅಜ್ಜಿ ಹಳ್ಳಿಲಿರಲಿ ಎಂದು ಜೋರಾಗಿ ಕೋಪದಿಂದ ಹೇಳಿದಳು ಅಕ್ಷರ. ಅಲ್ಲಿದ್ದವರು ಎಲ್ಲರೂ ಅವರನ್ನೇ ನೋಡುತ್ತಿದ್ದುದರಿಂದ ವಂಶುಗೆ ಮುಜುಗರವಾಯಿತು. ಅಚ್ಚು, ಇದನ್ನೆಲ್ಲ ಮನೇಲಿ ಮಾತಾಡೋಣ, ಇದು ಅದನ್ನೆಲ್ಲ ಮಾತಾಡೋ ಜಾಗ ಅಲ್ಲ ಎಂದು ಅಲ್ಲಿಂದ ಹೋದನು ವಂಶ್. ಕೋಪದಿಂದ ಅಕ್ಷರ ಕೂತಿರಬೇಕಾದರೆ, ಏನೇ ಇದು ಅಚ್ಚು, ಫಾರಿನ್ಗೆ ಹೋಗ್ತೀನಿ ಅಂತ ಶೋ ಮಾಡ್ತಾ ಇದ್ದೆ, ಇವಾಗ ನೋಡಿದ್ರೆ ಹಳ್ಳಿಗೆ ಹೋಗ್ತಿದ್ದೀಯಲ್ಲ ಎಂದು ಅವಳ ಸ್ನೇಹಿತೆಯರು ಹಾಸ್ಯ ಮಾಡಲಾರಂಭಿಸಿದರು. ಕೋಪದಿಂದ ಅಕ್ಷರ ಅಲ್ಲಿಂದ ಹೊರನಡೆದಳು. ಹೇ, ನೀನು ಇಷ್ಟು ಓದಿ ಹಳ್ಳಿಯಲ್ಲಿ ಗದ್ದೆ ಕೆಲಸ ಮಾಡಿಕೊಂಡು ಇರ್ತೀಯೇನೋ? ಲಂಡನ್ಗೆ ಹೋಗೋ ಒಳ್ಳೆ ಚಾನ್ಸ್ ಇರುವಾಗ ನೀನ್ಯಾಕೋ ಹಳ್ಳಿಗೆ ಹೋಗ್ತೀಯಾ ಎಂದು ಕೇಳಿದಳು ಅಕ್ಷರ. ನೋಡಚ್ಚು, ನನಗೆ ಅಲ್ಲಿಗೆ ಹೋ ಕೆಲಸಕ್ಕೆ ಹೋಗೋ ಮನಸ್ಸಿಲ್ಲ. ನಾನು ಚಿಕ್ಕವನಿದ್ದಾಗ ನನ್ನ ತಂದೆ ತಾಯಿ ನನ್ನ ತುಂಬ ಕಷ್ಟಪಟ್ಟು ಸಾಕಿದ್ದು. ಇವಾಗ ಅವರಿಗೆ ವಯಸ್ಸಾಗಿದೆ, ಅಮ್ಮನಿಗೆ ಹಾರ್ಟ್ ಪ್ರಾಬ್ಲಮ್ ಕೂಡ ಇದೆ. ಅವರನ್ನು ನೋಡಿಕೊಳ್ಳೋದು ನನ್ನ ಜವಾಬ್ದಾರಿ. ನನ್ನ ಮದುವೆ ಆದ ಮೇಲೆ ಅದು ನಿನ್ನ ಜವಾಬ್ದಾರಿ ಕೂಡ. ತುಂಬ ವರ್ಷದ ನಂತರ ನಮ್ಮ ವಂಶದವರ ಮನೆ ನಮಗೆ ವಾಪಸ್ಸು ಸಿಕ್ಕಿದೆ. ಆ ಮನೆಯಲ್ಲಿ ಇರಬೇಕು ಅನ್ನೋದು ಅಜ್ಜಿ ಆಸೆ. ಸೊ ನಾನು ಆ ಮನೆಯಲ್ಲೇ ಇರೋದು, ಅಲ್ಲೇ ಕೆಲಸ ಮಾಡೋದು, ಲಂಡನ್ಗೆ ಹೋಗೋದಿಲ್ಲ. ನಾನು ಕೆಲಸ ಬಿಟ್ಟು ಆಗಿದೆ. ಮದುವೆ ನಂತರ ನಾವೆಲ್ಲ ತ್ರಿಶೂಲಾಪುರಕ್ಕೆ ಹೋಗ್ತಿದ್ದೇವೆ, ನೀನು ಕೂಡ ಬರ್ತಾ ಇದೀಯಾ ಅಷ್ಟೆ ಎಂದು ವಂಶ್ ಹೇಳಿದಾಗ, ನಾನು ಮಾತ್ರ ಆ ಹಳ್ಳಿಗೆ ಬರಲ್ಲ ವಂಶು, ನಾನು ಅಲ್ಲಿರೋಕೆ ಸಾಧ್ಯನೇ ಇಲ್ಲ ಅಕ್ಷರ ಹೇಳುತ್ತಿರಬೇಕಾದರೆ, ನೀನು ಹೇಳೋದನ್ನೆಲ್ಲ ನಾನು ಕೇಳುತ್ತೇನಲ್ಲ ಅಚ್ಚು, ಈ ವಿಷಯದಲ್ಲಿ ನೀನು ನನ್ನ ಮಾತು ಕೇಳು. ಹಳ್ಳಿಲೇ ಇರೋ ವಿಷಯದಲ್ಲಿ ನಾನಂತೂ ನಿನ್ನ ಮಾತು ಕೇಳಲ್ಲ, ನನ್ನ ಮಾತೇ ಫೈನಲ್ ಎಂದು ಅಲ್ಲಿಂದ ಹೋದನು ವಂಶ್. ನಾನಂತೂ ಆ ಹಳ್ಳಿ ಮನೆಗೆ ಬರಲ್ಲ ಎಂದು ಕೋಪದಿಂದ ಹೋದಳು ಅಕ್ಷರ. ದಿನಗಳು ಕಳೆದಂತೆ ಮದುವೆ ಶಾಸ್ತ್ರಗಳು ಪ್ರಾರಂಭವಾಗಿದ್ದವು. ವಂಶ್ ಖುಷಿ ಖುಷಿಯಾಗಿ ಎಲ್ಲ ಶಾಸ್ತ್ರಗಳನ್ನು ಮಾಡುತ್ತಿದ್ದ. ಆದರೆ ಅಕ್ಷರ ವಂಶ್ ಮೇಲಿನ ಕೋಪಕ್ಕೆ ಕಾಟಾಚಾರಕ್ಕೆ ಮಾಡುತ್ತಿದ್ದಳು. ವಂಶ್ಗೆ ತಿಳಿದಿತ್ತು ಅಕ್ಷರ ಕೋಪದಲ್ಲಿದ್ದಾಳೆಂದು. ಆದರೂ ಹಳ್ಳೀಲಿ ಹೋಗಿ ಇರೋ ವಿಷಯದಲ್ಲಿ ಅವನು ಯಾರ ಮಾತನ್ನೂ ಕೇಳುವ ಸ್ಥಿತಿಯಲ್ಲಿರಲಿಲ್ಲ.
ಮದುವೆಗೆಂದು ಮನೆಗೆ ಬಂದ ಅತಿಥಿಗಳು ಅತ್ತಿಂದತ್ತ ಓಡಾಡುತ್ತಾ ಸಂಭ್ರಮಿಸುತ್ತಿದ್ದರು. ಮಗನ ಮದುವೆ ಎಂದು ಅನಂತಮೂರ್ತಿ ಹಾಗೂ ಸುಜಾತ ತುಂಬಾ ಖುಷಿಯಲ್ಲಿದ್ದರು. ಮೊಮ್ಮಗನ ಜೀವನ ಮದುವೆ ಆದರೆ ಸರಿ ಹೋಗುತ್ತದೆ ಹೋದರೆ ಸಾಕು ಎಂದು ದೇವರ ಬಳಿ ಪ್ರಾರ್ಥಿಸುತ್ತಿದ್ದರು ಅನ್ನಪೂರ್ಣ. ತನ್ನ ತಂಗಿಗೆ ಒಳ್ಳೆಯದಾಗುತ್ತಿದೆ, ಮುಂದೆ ಅವಳು ವಂಶ್ ಜೊತೆಗೆ ಚೆನ್ನಾಗಿರುತ್ತಾಳೆ ಎಂದು ಖುಷಿ ಪಡುತ್ತಿದ್ದನು ಅರುಣ್. ಅಕ್ಷರ ಕೋಪದಿಂದ ವಂಶ್ ಜೊತೆ ಮಾತನಾಡುತ್ತಿರಲಿಲ್ಲ. ಮಾತಾಡದೆ ಎಲ್ಲಿಗೆ ಹೋಗುತ್ತಾಳೆ ಎಂದು ಸುಮ್ಮನಿದ್ದ ವಂಶ್. ಅರಶಿನ ಶಾಸ್ತ್ರ, ಮದರಂಗಿ ಶಾಸ್ತ್ರ ಎಲ್ಲ ಶಾಸ್ತ್ರಗಳೂ ಮುಗಿದಿತ್ತು. ನೋಡ ನೋಡುತ್ತಿದ್ದಂತೆಯೇ ಮದುವೆ ದಿನವೂ ಬಂದಿತು. ಎಲ್ಲರಲ್ಲೂ ಸಡಗರ ಸಂಭ್ರಮ. ಕಲ್ಯಾಣ ಮಂಟಪದ ಮೆಟ್ಟಿಲು ಹತ್ತಿ ಬರುವಾಗ ಸ್ವಾಗತ ಕೋರುತ್ತಿತ್ತು ಹೃದಯಾಕಾರದ ಒಳಗೆ ಬರೆದಿದ್ದ ಅಕ್ಷರ ವೆಡ್ಸ್ ವಂಶ್. ಸಭಾಂಗಣ ಪ್ರವೇಶಿಸುತ್ತಿದ್ದಂತೆ ಬೃಹತ್ ಅಗಲದ ಸ್ತಂಭ ಹೂವಿನಿಂದ ಅಲಂಕೃತವಾಗಿ ನಿಂತು ಬಂದವರಿಗೆ ಶುಭ ಕೋರುತ್ತಿತ್ತು. ಸಭಾಂಗಣದ ಸುತ್ತಲೂ ಆಸನದ ವ್ಯವಸ್ಥೆ, ಬಂದವರಿಗೆ ತಂಪು ಹಣ್ಣಿನ ವಿಧ ವಿಧದ ರಸಗಳು, ಕೂಲ್ ಡ್ರಿಂಕ್ಸ್ಗಳು ಎಲ್ಲವೂ ವ್ಯವಸ್ಥೆಯಾಗಿತ್ತು. ವಧುವರರ ವೇದಿಕೆಯಂತೂ ತುಂಬ ಅದ್ಭುತವಾಗಿಯೇ ತಯಾರಾಗಿತ್ತು. ಅಕ್ಕಪಕ್ಕದಲ್ಲೇ ನಿಲ್ಲಿಸಿದ ಸ್ತಂಭದಿಂದ ಹಿಡಿದು ವೇದಿಕೆಯ ಮೇಲ್ಭಾಗದವರೆಗೂ ಹೂವಿನಿಂದ ಅಲಂಕೃತವಾಗಿತ್ತು. ಅದಾಗಲೇ ಶಾಸ್ತ್ರಿಗಳು ಬಂದು ಮದುವೆ ಶಾಸ್ತ್ರ ಪ್ರಾರಂಭಿಸಿದ್ದರು. ವಂಶ್ ಬಿಳಿ ಶರ್ಟ್, ಬಿಳಿ ಪಂಚೆಯಲ್ಲಿ ತುಂಬಾನೇ ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದ. ಮದುಮಗನ ಕಳೆ ಎದ್ದು ಕಾಣುತ್ತಿತ್ತು ಅವನ ಮುಖದಲ್ಲಿ. ವಂಶ್ನ ಮೇಲೆ ತುಂಬಾ ಕೋಪದಲ್ಲೇ ಇದ್ದಳು ಅಕ್ಷರ. ಹೇಗಾದರೂ ಮಾಡಿ ವಂಶ್ನನ್ನು ತನ್ನ ಕಡೆ ಸೆಳೆದು ತನ್ನ ಮಾತನ್ನು ಕೇಳುವಂತೆ ಮಾಡಬೇಕು ಎಂದುಕೊಂಡಿದ್ದಳು. ಅಚ್ಚು, ಇದೇನೇ ಇದು ಈ ರೀತಿ ಆಗೋಯಿತು. ನೀನು ಲಂಡನ್ ಅಂದರೆ ಅವನು ಹಳ್ಳಿ ಅಂತಿದ್ದಾನೆ. ನೀನು ಫಾರಿನ್ ಲೈಫ್ ಅಂದರೆ ಅವನು ಹಳ್ಳಿ ಲೈಫ್ ಅಂತಿದ್ದಾನೆ. ನೀನು ಫಾರಿನ್ ಕೆಲಸ ಅಂದರೆ ಅವನು ಗದ್ದೆ ತೋಟ ಅಂತಿದ್ದಾನೆ. ನಿಮ್ಮಿಬ್ಬರ ಆಲೋಚನೆಗಳು ಬೇರೆ ಬೇರೆ. ಮದುವೆ ಆದ ಮೇಲೆ ಹೇಗೆ ಇರ್ತೀಯಾ ಎಂದು ಅಕ್ಷರ ಸ್ನೇಹಿತೆ ದೀಕ್ಷಾ ಕೇಳಿದಳು. ಅಚ್ಚು, ನೀನು ಹೇಳಿದ ಹಾಗೆ ಕೇಳಿಕೊಂಡು ಬಿದ್ದಿರ್ತಾನೆ ಆ ವಂಶ್ ಅಂತ ಹೇಳಿದ್ದೆ. ಈಗ ನೋಡಿದರೆ ನಿನ್ನ ಮಾತನ್ನು ಕೇಳ್ತಾನೇ ಇಲ್ಲ. ಇನ್ನು ಮುಂದೆ ಆ ನಿನ್ನ ಅಜ್ಜಿ ಥರ ಅವನು ನಿನ್ನ ಪ್ರತಿದಿನ ಬೈಯುತ್ತಿರುತ್ತಾನೆ ಅಂತ ಅನಿಸುತ್ತೆ. ವಂಶ್ ಕೂಡ ಬೇರೆಯವರ ರೀತಿಯೇ ವರ್ತಿಸುತ್ತಿದ್ದಾನೆ. ಮದುವೆ ಫಿಕ್ಸ್ ಆಗೋವರೆಗೂ ನಿನ್ನ ಮಾತು ಕೇಳುತ್ತಿದ್ದ, ಮದುವೆ ಆಗೋ ಸಮಯಕ್ಕೆ ನಿನ್ನ ಮಾತನ್ನು ನಿರ್ಲಕ್ಷಿಸುತ್ತಿದ್ದಾನೆ ಎಂದು ಅಕ್ಷರ ಸ್ನೇಹಿತೆ ರಮ್ಯಾ ಹೇಳಿದಳು. ಈಗ ನಾನು ಏನು ಮಾಡಬೇಕು ಅಂತ ನೀವು ಹೇಳ್ತಾ ಇರೋದು ಎಂದು ಅಕ್ಷರ ಕೇಳಿದಾಗ, ನೀನೇನೇ ಮಾಡಿದರೂ ಆದಷ್ಟು ಬೇಗ ಮಾಡಬೇಕು ಅಚ್ಚು, ನಿನ್ನ ಬಳಿ ಹೆಚ್ಚಿನ ಸಮಯವಿಲ್ಲ ಎಂದಳು ದೀಕ್ಷಾ. ಗೊತ್ತಾಯ್ತು, ಆ ವಂಶ್ ಜೀವನ ಪೂರ್ತಿ ನನ್ನ ಮಾತು ಕೇಳಿಕೊಂಡು ಇರಬೇಕು, ಹಾಗೆ ಮಾಡ್ತೇನೆ. ನನ್ನ ಮಾತು ತಿರಸ್ಕರಿಸಿದರೆ ನಾನೇನು ಮಾಡುತ್ತೇನೆ ಎಂದು ವಂಶ್ಗೆ ತಿಳಿಯಬೇಕು. ಮದುವೆ ಆದ ಮೇಲೆ ನನ್ನ ಮಾತು ಕೇಳಿಕೊಂಡು ಬಿದ್ದಿರಬೇಕು, ಹಾಗೆ ಮಾಡುತ್ತೇನೆ ಎನ್ನುತ್ತಾ ವಂಶ್ಗೆ ಬುದ್ಧಿ ಕಲಿಸಲು ಉಪಾಯ ಮಾಡಿದ್ದಳು ಅಕ್ಷರ.
ಪುಣ್ಯ, ಶ್ರೇಯಾ ಬೇಗ ಬನ್ನಿರೇ, ಮದುವೆ ಲೇಟ್ ಆಗುತ್ತೆ. ಮದುವೆ ಆಗೋ ಮೊದಲು ಹೋಗಬೇಕು, ಮದುವೆ ಆದ ಮೇಲೆ ಊಟಕ್ಕೆ ಹೋಗೋದಲ್ಲ, ಬೇಗ ಬನ್ನಿ ಎಂದು ಪದ್ಮ ಪುಣ್ಯ ಹಾಗೂ ಶ್ರೇಯನ ಕರೆಯುತ್ತಿದ್ದರು. ಮಕ್ಕಳು ತಯಾರಾಗಿ ಬರ್ಲಿ ಬಿಡೆ, ನೀನ್ಯಾಕೆ ಅವರನ್ನು ಬೇಗ ಬರೋದಕ್ಕೆ ಕರೀತಾ ಇದ್ದೀಯಾ? ಕಲ್ಯಾಣ ಮಂಟಪ ಏನು ಹತ್ತು ಗಂಟೆ ದಾರಿನಾ? ಹತ್ತು ನಿಮಿಷದ ದಾರಿ. ಮದುವೆ ಆಗೋ ಮುಂಚೆ ನಾವು ಅಲ್ಲಿರ್ತೀವಿ, ನೀನು ಹೆದರಬೇಡ ಎಂದರು ರವಿಕುಮಾರ್. ಅಪ್ಪ ನಾನು ರೆಡಿ, ಅಕ್ಕನೇ ಲೇಟ್ ಎನ್ನುತ್ತಾ ಬಂದಳು ಶ್ರೇಯಾ. ಅಪ್ಪ ನಾನು ಆವಾಗಲೇ ತಯಾರಾಗಿದ್ದೆ, ಇವಳೇ ತಡ ಮಾಡಿದ್ದು ಎಂದಳು ಪುಣ್ಯ. ತಿಳಿ ಗುಲಾಬಿ ಬಣ್ಣದ ಸೀರೆಯಲ್ಲಿ ತುಂಬ ಮುದ್ದಾಗಿ ಕಾಣುತ್ತಿದ್ದಳು ಪುಣ್ಯ. ಅಕ್ಕ ಏನೇ ಇದು ಈ ಥರ ತಯಾರಾಗಿದ್ಯಾ? ನಿನ್ನ ನೋಡಿದ್ರೆ ಆ ಮದುವೆ ಗಂಡು ಮದುವೆ ಆಗೋ ಹುಡುಗಿನ ಬಿಟ್ಟು ನಿನಗೇ ತಾಳಿ ಕಟ್ಟುತ್ತಾನೋ ಅಷ್ಟು ಚೆನ್ನಾಗಿ ಕಾಣ್ತೀಯ ಎಂದಳು ಶ್ರೇಯಾ. ಹೇ ಹಾಗೆಲ್ಲ ಮಾತಾಡಬೇಡ, ನಮ್ಮ ಪುಣ್ಯ ಹೇಗಿದ್ದರೂ ಚಂದಾನೆ ಎನ್ನುತ್ತಾ ದೃಷ್ಟಿ ತೆಗೆದಿದ್ದರು ಪದ್ಮ. ಸರಿ ಸರಿ ಬೇಗ ಹೊರಡೋಣ ಎಂದು ಎಲ್ಲರೂ ವಂಶ್ ಮದುವೆಗೆ ಹೊರಟರು. ಮದುವೆಗೆ ಬಂದವರನ್ನೆಲ್ಲ ಬರಮಾಡಿಕೊಳ್ಳುತ್ತಿದ್ದರು ಅನಂತಮೂರ್ತಿ. ಅತ್ತಿಂದಿತ್ತ ಓಡಾಡುತ್ತಾ ಬಂದವರಿಗೆ ಪಾನೀಯ, ಊಟದ ವ್ಯವಸ್ಥೆಯಲ್ಲಿ ತೊಡಗಿದ್ದನು ಅರುಣ್. ಬಂದ ಹೆಂಗಳೆಯರನ್ನೆಲ್ಲ ಮಾತಾಡಿಸುತ್ತಾ ಇದ್ದರು ಸುಜಾತ. ಎಲ್ಲರೂ ಅದು ಮಾಡು ಇದು ಮಾಡು ಎಂದು ಅಪ್ಪಣೆ ಮಾಡುತ್ತಿದ್ದರು ಅನ್ನಪೂರ್ಣ. ಮನೆಯಿಂದ ಹೊರಟ ಸ್ವಲ್ಪ ಸಮಯದಲ್ಲೇ ಕಲ್ಯಾಣ ಮಂಟಪ ತಲುಪಿದ್ದರು ರವಿ ರವಿಕುಮಾರ್ ಪರಿವಾರ. ಅವರನ್ನು ಸಂತೋಷದಿಂದ ಬರಮಾಡಿಕೊಂಡರು ಅನಂತಮೂರ್ತಿ. ಅವರನ್ನು ಆಸನದಲ್ಲಿ ಕೂರಿಸಿ ಹಣ್ಣಿನ ರಸ ಕೊಟ್ಟರು. ಅವರನ್ನು ಗಮನಿಸಿದ ಸುಜಾತ ಅವರ ಬಳಿ ಬಂದು ಕುಶಲೋಪಚಾರಗಳನ್ನು ವಿಚಾರಿಸಿ ಬೇರೆ ಕೆಲಸಕ್ಕೆ ಹೊರಟರು. ಕೋಣೆಯ ಹೊರಗಡೆ ಇಣುಕಿ ಯಾರಾದರೂ ಇದ್ದಾರಾ ಎಂದು ನೋಡಿ ಯಾರೂ ಇಲ್ಲದ ಸಮಯ ನೋಡಿ ಆ ಅಕ್ಷರ ಕೋಣೆಯಿಂದ ಹೊರಬಂದಿದ್ದಳು. ನಾನು ಕಾಣದಿದ್ದಾಗ ಎಲ್ಲ ಕಡೆ ಹುಡುಕಿ ಕೊನೆಗೆ ವಂಶ್ ನನ್ನ ಬಳಿ ಮದುವೆ ಆಗು ಎಂದು ಕೇಳಬೇಕು. ಆಗ ನಾನು ಲಂಡನ್ಗೆ ಹೋಗುವುದಾದರೆ ಮಾತ್ರ ಮದುವೆ ಆಗುತ್ತೇನೆ, ಇಲ್ಲದಿದ್ದರೆ ಮದುವೆ ಆಗುವುದಿಲ್ಲ ಎಂದು ಹೇಳಬೇಕು. ಹಾಗೆ ಮಾಡಿದರೆ ಮಾತ್ರ ವಂಶ್ ತನ್ನತ್ತ ಬರುವುದು, ತಾನು ಹೇಳಿದ ಹಾಗೆ ಕೇಳುವುದು, ಇಲ್ಲದಿದ್ದರೆ ವಂಶ್ ಹೇಳಿದಂತೆ ತಾನು ಕೇಳಬೇಕಾಗುತ್ತದೆ ಎಂದು ಯೋಚಿಸುತ್ತಾ ಕಲ್ಯಾಣ ಮಂಟಪದಲ್ಲಿ ಎಲ್ಲಾದರೂ ಕೂತು ವಂಶ್ ತನ್ನನ್ನು ಹುಡುಕಿ ಬರಲಿ ಎಂದು ಅವಳು ಯಾರಿಗೂ ಕಾಣದಂತೆ ಕುಳಿತುಕೊಳ್ಳಲು ಜಾಗ ಹುಡುಕುತ್ತಾ ಕಲ್ಯಾಣ ಮಂಟಪದ ಕೆಳ ಅಂತಸ್ತಿನಲ್ಲಿ ಅಡುಗೆ ಸಾಮಗ್ರಿಗಳನ್ನು ಸಂಗ್ರಹಿಸುವ ಸ್ಥಳಕ್ಕೆ ಬಂದಿದ್ದಳು. ಅತ್ತ ಕಡೆ ಯಾರೂ ಇಲ್ಲದಿರುವುದನ್ನು ಗಮನಿಸಿ ಒಂದು ಕೋಣೆಯೊಳಕ್ಕೆ ಹೋಗಿ ಸ್ವಲ್ಪ ಬಾಗಿಲು ದೂಡಿ ಕೂತಳು. ವಂಶ್ ಹುಡುಕಿ ಹುಡುಕಿ ಸಾಕಾಗಿ ಕೊನೆಗೆ ತನ್ನ ಬಳಿ ಸಾರಿ ಕೇಳಬೇಕೆಂಬುದು ಅವಳ ಮನದ ಆಸೆಯಾಗಿತ್ತು. ಶಾಸ್ತ್ರಿಗಳು ಮದುವೆ ಗಂಡನ್ನು ಕರೆದು ನಂತರ ಮದುವೆ ಹೆಣ್ಣನ್ನು ಕರೆದರು. ಸುಜಾತ ಎಷ್ಟೇ ಹುಡುಕಿದರೂ ಅಕ್ಷರ ಕಾಣಲಿಲ್ಲ. ಅರುಣ್ ಬಳಿ ಹೇಳಿದರು. ಅವನು ಕಲ್ಯಾಣ ಮಂಟಪ ಪೂರ್ತಿ ಹುಡುಕಿದ್ದ, ಅಕ್ಷರಳ ಪತ್ತೆಯೇ ಇರಲಿಲ್ಲ. ಕರೆ ಮಾಡಲು ಪ್ರಯತ್ನಿಸಿದ, ಆದರೆ ಅವಳು ಫೋನನ್ನು ಅವಳಿದ್ದ ಕೋಣೆಯಲ್ಲೇ ಬಿಟ್ಟು ಹೋಗಿದ್ದಳು. ವಿಷಯ ಅನಂತಮೂರ್ತಿಗಳಿಗೆ ತಿಳಿದು ಗಾಬರಿಗೊಂಡರು. ಅನ್ನಪೂರ್ಣರಿಗೆ ತಿಳಿದಾಗ ಹಿಗ್ಗಾಮುಗ್ಗಾ ಬೈಯತೊಡಗಿದ್ದರು.
ಮದುವೆ ಮನೆಯಲ್ಲೆಲ್ಲ ಮದುಮಗಳು ಕಾಣಿಸುತ್ತಿಲ್ಲ ಎಂದು ಸುದ್ದಿ ಹಬ್ಬಿತ್ತು. ಮರ್ಯಾದೆ ಹೋಯಿತಲ್ಲ ಎಂದು ಕುಗ್ಗಿಬಿಟ್ಟರು ಅನಂತಮೂರ್ತಿ. ವಿಷಯ ತಿಳಿದ ವಂಶ್ಗೂ ಅವಮಾನವಾಗಿ ಹಸೆಮಣೆ ಬಿಟ್ಟು ಎದ್ದಿದ್ದ. ಸಂಚಿಕೆ ಹೇಗಿತ್ತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.